ಜೈ ಭೀಮ್ ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ.
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ತಿಳಿಸಿಕೊಂಡಿದ್ದೇವೆ.
ಅದ್ರ ಬಗ್ಗೆ ನಾವು ಮನವರಿಕೆ ಮಾಡ್ಕೋಬೇಕಾಗಿದೆ. ಸಂವಿಧಾನ ಈಗ ನಾವು ಏನೇ ಬೇರೆ ಬೇರೆ ಧರ್ಮ, ಜಾತಿ, ಪಂಗಡಗಳು ಬೇರೆ ಪ್ರಾಕ್ಟೀಸ್ ನಾವು ಅಳವಡಿಸ್ಕೊಂಡಿದ್ರು ಸಂವಿಧಾನ ಅನ್ನೋ ಒಂದೇ ಒಂದು ಮಹಾಗ್ರಂಥದ ಅಡಿಯಲ್ಲಿ ಬರುವುದರಿಂದ ನಾವೆಲ್ಲ ಎಲ್ಲ ಧರ್ಮಗಳನ್ನು ಬಿಟ್ಟರು ಇಲ್ಲಿ ಬೇರೆ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಮಾತೃತ್ವ ಭಾವನೆಯಲ್ಲಿ ಕೂತಿದೀವಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣನೇ ಸಂವಿಧಾನ. ಸಂವಿಧಾನ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಪ್ರತಿನಿತ್ಯ ನಾವು ಅದರ ಸೃಷ್ಟಿಯಾಗಿರೋದನ್ನು ಸಂವಿಧಾನದಿಂದಲೇ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ರಾಜ್ಯದ ರಾಷ್ಟ್ರಪತಿವರೆಗೂ ಚುನಾವಣೆ ನಡೀತಾ ಇದೆ. ಯಾರು ಮುಕ್ತವಾಗಿ ಎಲ್ಲರೂ ಕಂಟೆಸ್ಟ್ ಮಾಡಕ್ಕೆ ಅವಕಾಶ ಕಲ್ಪಿಸಿಕೊಟ್ಟದೆ ಸಂವಿಧಾನ. ದಿನನಿತ್ಯ ನಮ್ಮ ಚಟುವಟಿಕೆಗಳಲ್ಲಿ ಪ್ರತಿ ಅವಿಭಾಜ್ಯ ಸಂವಿಧಾನ ನಮ್ಮ ಅವಿಭಾಜ್ಯ ಅವರ ಅಡಿಯಲ್ಲೇ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲರ ಜೊತೆಗೆ ನಮ್ಮ ಹಕ್ಕುಗಳು, ನಾವೇನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಪ್ಪತ್ತೈದು ವರ್ಷಗಳ ಹಿಂದೆನೇ ಅವರು ದೂರದೃಷ್ಟಿ ಯೋಚನೆಯಿಂದ ರಚಿಸಿಕೊಟ್ಟಿದ್ದಾರೆ. ಆ ಗ್ರಂಥನೇ ಇದು ಕೇವಲ ಒಂದು ವರ್ಗ ಒಂದು ಜಾತಿಗೆ ಸೀಮಿತಗೊಳಿಸೋದು ಬೇಡ, ಇದು ಎಲ್ಲರ ಸೊತ್ತು, ಎಲ್ಲರಿಗೂ ಸೇರಿದ್ದು ಈ ಸಂವಿಧಾನ. ಈ ಸಂವಿಧಾನದ ಅಡಿಯಲ್ಲಿ ನಾವು ಕರ್ತವ್ಯ ನಿರ್ವಹಿಸಿದಾಗ ನಮ್ಮ ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವಾಗುತ್ತೆ. ಯಾವುದೇ ಸೋದರತ್ವ ಸಾರು ಇದು ಜಾ ಯಾವುದೇ ಜಾ ಇದು ನಮ್ದು ಬೇರೆ ಧರ್ಮ ಪಂಗಡಗಳನ್ನ ನಾವು ಅಳವಡಿಸ್ಕೊಂಡ್ರು ಒಂದೇ ವೇದಿಕೆಯಲ್ಲಿ ಕೂತು ಕಾರ್ಯನಿರ್ವಹಿಸೋದಕ್ಕೆ ದೇಶದ ಪ್ರಗತಿ ಆಗೋದಕ್ಕೂ ಸಾಧ್ಯ ಆಗುತ್ತೆ. ಎಲ್ಲ ಒಂದಾಗಿ ನಾವು ಬಾಳೋದಕ್ಕೆ ಕಾರಣ ಆಗಿರೋದೇ ಆ ಮಹಾನ್ ಗ್ರಂಥ, ಅದೇ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟ ಮಹಾನ್ ಗ್ರಂಥವೇ ಸಂವಿಧಾನ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಏನ್ ನಾವೇನ್ ಸೇರಿದೀವಿ ಜಾಗೃತಿ ಕಾರ್ಯಕ್ರಮಕ್ಕೆ ಓನ್ಲಿ ಸೀಮಿತ ಮಂದಿ ಕೆಲವೇ ಕೆಲವು ಜನ ಸೇರ್ಕೊಂಡಿದೀವಿ. ಇದಿಷ್ಟೇ ಜನಕ್ಕೆ ಇದು ಮಿತಿ ಆಗ್ಬಾರ್ದು. ನಾವೇನ್ ತಿಳ್ಕೊಂಡಿದೀವಿ ಈಗ ಮಾಹಿತಿನ ನಾವು ಹೆಚ್ಚು ಹೆಚ್ಚು ಜನರಿಗೆ ತಿಳುವಳಿಕೆ ಕೊಟ್ಟಾಗ ಸಂವಿಧಾನದ ಬಗ್ಗೆ ಇರುವ ಒಂದು ಅಪನಂಬಿಕೆ ಅಥವಾ ಸಂವಿಧಾನದಲ್ಲಿ ನಾವು ಏನ್ ಸವಲತ್ತು ಪಡ್ಕೊಂತ ಅನ್ನೋದಕ್ಕೆ ಮಾಹಿತಿ ಕೊಟ್ಟಾಗ ಈ ಜಾಗೃತಿ ಎಲ್ಲರೂ ಮೂಡ್ಲಿ, ಯಾವ ಜಾಗೃತಿ ಆಗುತ್ತೆ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ, ಯಾವುದೇ ಒಂದು ಭಾತೃತ್ವ ಭಾವನೆ ಮೂಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ಲ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಳ್ಳೋದಕ್ಕೆ ಸಹಕರಿಸಿದ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ಮತ್ತೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇನ್ನೂ ಸಂವಿಧಾನವನ್ನ ನಾವು ಏನಕ್ಕೋಸ್ಕರ ತಗೊಳ್ಬೇಕು, ಏನಕ್ಕೋಸ್ಕರ ಅರ್ಥೈಸಬೇಕು ಅನ್ನುವಂಥದ್ದು ದುರದೃಷ್ಟದ ಕಾಲದಲ್ಲಿ ನಾವು ಕೂತಿದ್ದೇವೆ. ಇವತ್ತು ಎಪ್ಪತ್ತೈದು ವರ್ಷಗಳಾಗಿದೆ ಇಂಪ್ಲಿಮೆಂಟೇಷನ್ ಆಗಿ, ಇನ್ನೂ ಕೂಡ ಸಂವಿಧಾನದಕ್ಕೆ ನಾವು ಏನಕ್ಕೋಸ್ಕರ ಸಂವಿಧಾನವನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ, ತಿಳಿದಿರುವಂತದ್ದೆಲ್ಲ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಎಲ್ಲ ರಾಜಕಾರಣವೂ ಆಗಿರ್ಬೋದು, ನಮಗೆ ಕಲಿಸಿಕೊಂಡ ಶಿಕ್ಷಣ ವ್ಯವಸ್ಥೆಯು ಕೂಡ ಇದನ್ನ ಇಲ್ಲಿವರೆಗೂ ತಗೊಬಂದು ನಿಲ್ಲಿಸಿಕೊಂಡಿರುವಂತದ್ದು. ಕಾರಣ ಏನು ಅಂತ ಹೇಳಿದ್ರೆ, ಸತ್ಯವನ್ನ, ಇತಿಹಾಸವನ್ನ ಮರೆಮಾಚುವಂತ ಎಲ್ಲ ಶಿಕ್ಷಣ ಪದ್ಧತಿಯನ್ನ ನಾವು ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೇವೆ. ಇವನ್ನ ತೋರಿಸುವಂತ ಪ್ರಯತ್ನವನ್ನ ಶಿಕ್ಷಣ ಇಲಾಖೆಯಲ್ಲಿ ಮಾಡಬೇಕಾಗಿರೋದು ಮೂಲ ಆದ್ಯ ಕರ್ತವ್ಯ ನಮ್ಮ ಶಿಕ್ಷಣ ಇಲಾಖೆ. ಅದು ಮಕ್ಕಳಲ್ಲಿ ಏನು ಬಾಬಾ ಸಾಹೇಬರಂತಾರೆ ಅಂದ್ರೇನು, ಸಂವಿಧಾನವಂದ್ರೇನು, ನಾವು ಹೇಳ್ತಾರೆ ಸಂವಿಧಾನ ಪೀಠಕ್ಕೆ we are the people of India ಅಂತ ಮಾತಾಡ್ತಾರೆ ಬಾಬಾ ಸಾಹೇಬರು. ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ನಾವೆಲ್ಲರೂ ಒಂದು ಅನ್ನುವಂತ ಮಾತನ್ನ ಮಾತಾಡ್ತಾರೆ. ಆದ್ರೆ ಇಲ್ಲಿ ವೇದಿಕೆಯಲ್ಲಿ ನೋಡ್ತಾ ಇದ್ರೆ ನಮಗೆ ಗೊತ್ತಿರೋ ಒಂದಷ್ಟು ಎಲೆಕ್ಷನ್ ಒ ಬಿ ಸಿ ವರ್ಗದವರು ಬಿಟ್ಟರೆ ಇನ್ಯಾರು ಕೂಡ ನನ್ನೆಲ್ಲ ಅಣ್ಣ ತಮ್ಮಂದರು ಬಿಟ್ಟರೆ ಬೇರೆ ಯಾರು ಕೂಡ ಬಂದಿರೋದು ದುರದೃಷ್ಟಕರ. ಅಂದ್ರೆ ಇದು ಸರ್ಕಾರದ ಕಾರ್ಯಕ್ರಮ, ಸಂವಿಧಾನವನ್ನು ನಮ್ಮೆಲ್ಲ ಕೊಟ್ಟಂತ ಹಕ್ಕನ್ನ ಕೊಟ್ಟಂತ ಕಾರ್ಯಕ್ರಮ ಆದರೂ ಕೂಡ ಅದರ್ಸ್ ಬರದೇ ಇರುವಂತದ್ದು ಅಥವಾ ಬೇರೆ ವರ್ಗದವರು ಬರದೇ ಇರುವಂತದ್ದು ನಾನು ನೋಡ್ತಾ ಇದ್ರೆ ಇನ್ನೂ ಕೂಡ ನಾವು ಎಲ್ಲೋ ಏನೋ ಒಂದು ರೀತಿ ನಮ್ಮ ಮೌಢ್ಯದಲ್ಲಿ ಮುಳುಗಿದೆ ಅನ್ನುವಂಥ ಸಂಶಯ ನಮ್ಮನ್ನೆಲ್ಲರೂ ಕಾಡ್ತದೆ. ಆದರೂ ಕೂಡ ಈ ಸರ್ಕಾರಗಳಾಗಲಿ ಯಾವುದೇ ವ್ಯಕ್ತಿಗಳು ಇಲ್ಲಿರುವಂತ ನನ್ನೆಲ್ಲ ಹಿರಿಯ ದಲಿತ ಲೀಡರ್ಗಳು ಏನಾಗ್ತದೆ, ಬಾಬಾ ಸಾಹೇಬರು ಕೊಟ್ಟಂತ ಮಾರ್ಗದಲ್ಲಿ ನಡ್ಕೊ ಬಂದು ಇವತ್ತು ಈ ಸ್ಟೇಜ್ ಅಲ್ಲಿ ಈ ತರ ಕೂತ್ಕೊಂಡು ಮಾತಾಡುವಂತ ಒಂದು ಧೈರ್ಯವನ್ನ ತಂದು ಕೊಟ್ಟಂತ ನನ್ನೆಲ್ಲ ಹಿರಿಯ ಆ, ಹೋರಾಟಗಾರರಿಗೆ ಅಭಿನಂದನೆ ಹೇಳಿ, ಬಾಬಾ ಸಾಹೇಬರನ್ನ ಹೇಳ್ತಾರೆ, ಒಂದು ಸಂವಿಧಾನ ಯಾವಕ್ಕೆ ನಮ್ಗೆ ಬೇಕು ಅಂತ ಹೇಳಿದ್ರೆ ಸಂವಿಧಾನ ಯಾವ ರೀತಿ ಬದುಕಬಾರದು ಅಂತ ತಿಳಿಸ್ಕೊಡುತ್ತೆ. ಅಂದ್ರೆ ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಬಾಬಾ ಸಾಹೇಬರು ಇಡೀ ಕರ್ನಾಟಕದಲ್ಲಿ ನಮ್ಗೆ ಏನಾಗ್ತದೆ, ಹತ್ತು ಜಾಗಗಳಲ್ಲಿ ಬರ್ತಾರೆ. ಆ ಜಾಗ ಒಂದು ಕೆ ಜಿ ಎಫ್ ಅಲ್ಲಿ ಒಂದು ಬುದ್ಧ ವಿಹಾರ ಇನಾಗ್ರೇಷನ್ ಬರ್ತಾ ಕಾರ್ಯಕ್ರಮದಲ್ಲಿ ಅವರು ವಿಮಾನ ಇಳಿದ್ಬಿಟ್ಟು ನಮ್ಮ ಬೆಮ್ಮೆಲ್ ಎಲಿ ಡ್ರಾಪ್ ಇಳಿದ್ಬಿಟ್ಟು ಕಾರ್ಯಕ್ರಮ ಬಂದಾಗ ಯಾರೋ ಒಬ್ಬ ಹಿರಿಯ ಬಾಬಾ ಸಾಹೇಬರಿಗೆ ಕಾಲಿಗೆ ನಮಸ್ಕಾರ ಮಾಡಕ್ ಹೋಗ್ತಾರೆ. ಅಂದ್ರೆ ಸ್ಟೇಜ್ ಹತ್ತುವಂತ ಟೈಮಲ್ಲಿ ಅದನ್ನ ಬಾಬಾ ಸಾಹೇಬರು ವಿರೋಧ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಷಣ ಮಾಡದೇ ಇರುವಂತ ಭಾಷಣ ಮಾಡದೆ ಕಾರ್ಯಕ್ರಮನ ಗೆರಾವ್ ಮಾಡಿ ಅವರು ರಿಟರ್ನ್ ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಕಾರಣ ಇಷ್ಟೇ, ಬಾಬಾ ಸಾಹೇಬ್ ನೋವಾಗುವಂಥದ್ದು, ನಾನು ಕೊಟ್ಟಂತ ಒಂದು ಸಂವಿಧಾನದ ಮುಖಾಂತರ, ನಾನು ಕೊಟ್ಟಂತ ಒಂದು ಧೈರ್ಯದ ಮುಖಾಂತರ, ನಾನು ಕೊಟ್ಟಂತ ಒಂದು ಕಾನೂನುಗಳ ಮುಖಾಂತರ ಇನ್ನೂ ಕೂಡ ಅರಿವು ಬಂದಿಲ್ಲ ನಿಮ್ಗೆ, ಇನ್ನೊಬ್ಬರಿಗೆ ಕಾಲಿಗೆ ಬೀಳುವಂತ ಗುಲಾಮಿತನವನ್ನ ಇನ್ನೂ ನಾವು ನಡೆಸ್ತಾ ಇದ್ದೀರಿ ಅಂತ ಹೇಳಿ ಅವರು ತುಂಬಾ ಬೇಜಾರಿಂದ ಏನ್ ಮಾಡ್ತಾರೆ, ಇಡೀ ಕಾರ್ಯಕ್ರಮನ ಅವರು ಗೆರಾವ್ ಮಾಡಿ ಅವರು ವಾಪಸ್ ಹೋಗ್ತಾರಂತಾರೆ. ಅಂದ್ರೆ ಇನ್ನೂ ಕೂಡ ನಮಗೆ ಈ ಗುಲಾಮಿ ಸಂತತಿಯ ಒಂದು ಲಕ್ಷಣಗಳು ಇನ್ನೂ ನಮಗೆ ಹೋಗಿಲ್ಲ. ಅದನ್ನ ಪ್ರಶ್ನೆ ಮಾಡುವಂತ ಧೈರ್ಯವನ್ನ ಆ ಸಂವಿಧಾನ ಕೊಟ್ಟಿದೆ. ಅದ್ರ ಮುಖಾಂತರ ಬಾಬಾ ಸಾಹೇಬರು ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾವ ಬಾಬಾ ಸಾಹೇಬರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಯಾವುದನ್ನೇ ಆಗ್ಲಿ ಪ್ರಶ್ನೆ ಮಾಡಿದರೆ ನೀವು ಒಪ್ಕೊಳ್ಬಾರ್ದು ಅಂತ. ಅಂದ್ರೆ ಪ್ರತಿಯೊಂದು ಸರಿಯೋ ತಪ್ಪೋ ಪ್ರಶ್ನೆ ಮಾಡುವಂತ ಒಂದು ಮನಸ್ಥಿತಿಯನ್ನ ನಾವು ಶಾಲಾ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗುತ್ತೆ. ನಾವು ನಾಯಕರಾದರೂ ನಾವು ಕಲ್ತ್ಕೊಳ್ಬೇಕಾಗುತ್ತೆ. ಅದು ಸರಿಯಾಗಿರ್ಲಿ ತಪ್ಪಾಗ್ಲಿ, ಲೇಟೆಸ್ಟ್ do after ನಾವು ಆಮೇಲೆ ಯೋಚನೆ ಮಾಡೋದು. ಆದ್ರೆ ಮೊದಲು ಪ್ರಶ್ನೆ ಮಾಡುವಂತ ಹಕ್ಕನ್ನ ನಾವು ಪಡ್ಕೊಳ್ಬೇಕಾಗ್ತದೆ. ಅದು ಸಂವಿಧಾನ ಕೊಡುತ್ತೆ ನಮಗೆ. ಪ್ರತಿಯೊಬ್ಬರಿಗೂ ಕೂಡ ಇರೋದು ಕೇವಲ ಅಂಬೇಡ್ಕರ್ ಅಂದ ತಕ್ಷಣ ಯಾರು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಅಥವಾ ಯಾರಿಗೋ ಒಂದು ಅಲ್ಲ, ನಮಗಿಂತ ಜಾಸ್ತಿಯಾಗಿ ಒ ಬಿ ಸಿಗಳಿಗೆ ಬಾಬಾ ಸಾಹೇಬರು ಅನುಕೂಲ ಮಾಡ್ತಾರೆ. ನಮಗೆ ಹದಿನೆಂಟು ಪರ್ಸೆಂಟ್ ಕೊಡ್ತಾರೆ ಎಸ್ ಸಿ ಎಸ್ ಟಿಗಳಿಗೆ, ಬಟ್ ಅದರ್ಸ್ ಒ ಬಿ ಸಿಗಳಿಗೆ ಮೂವತ್ತೆರಡು ಪರ್ಸೆಂಟ್ ಕೊಡ್ತಾ ಇರ್ತಾರೆ. ಬಾಬಾ ಸಾಹೇಬರು ಇಷ್ಟಪಡ್ಬೇಕಾದ್ರೆ ಯಾರು ಮಾಡ್ಬೇಕು? ನಾವು ಮಾಡ್ಬೇಕಾ, ಒ ಬಿ ಸಿಗಳು ಮಾಡ್ಬೇಕಾ? ಸೊ ಈ ರೀತಿಯಾದಂತ ಪ್ರತಿಯೊಬ್ಬ ಈಗ ಬ್ರಾಹ್ಮಣರು ಹಿಡಿದು ಜನರಲ್ ಕ್ಯಾಟಗರಿಯಿಂದ ಹಿಡಿದು ಕೂಡ ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ. ಅವಾಗಲೇ ನಮ್ಮ ಅಣ್ಣ ತಮ್ಮಂದ್ರು ಹೇಳ್ತಾ ಇದ್ರು ಹಾಡುಗಳಲ್ಲಿ, ಸಂವಿಧಾನ ಏನೇನು ಕೊಟ್ಟಿದೆ ಅಂತೆಲ್ಲ ಮೀಸಲಾತಿ ಕೊಟ್ಟಿದೆ, ಪ್ರತಿಯೊಬ್ಬರಿಗೂ ಕೊಟ್ಟಿದೆ ಮೀಸಲಾತಿ ಅಂತ. ಅಂದ್ರೆ ಪ್ರತಿಯೊಬ್ಬರೂ ಕೂಡ ನಾವು ಅದರ ಅಡಿಯಲ್ಲಿ ಬದುಕ್ತಾ ಇದ್ವಿ. ಅದನ್ನ ನಮಗೆ ನಾವು ಒಂದು ಪರಮೋಚ್ಚ ಗ್ರಂಥ ಅಂತೇಳಿ ಅದನ್ನೇ ನಾವು ಫಾಲೋ ಮಾಡೋದು ಮುಂದೆ ಇದೆ. ಈ ಕಾರ್ಯಕ್ರಮ ಈ ಭಾಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು ನಮಗೆ ತುಂಬಾ ಖುಷಿ. ನಮ್ಮ ಸಾಹೇಬರು ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದು ಸೇರ್ಕೊಳ್ಬೇಕು ಅಂತ ಹೇಳಿದಕ್ಕೆ ನಮಗೆ ತುಂಬಾ ಖುಷಿ. ಬಾಬಾ ಸಾಹೇಬರ ಆಶೀರ್ವಾದ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ನಮ್ಮ ಮಕ್ಕಳು ಕೂಡ ಅವರ ಆಶೀರ್ವಾದದಿಂದ ಬೆಳೀಲಿ, ಒಂದು ಸ್ವಾಭಿಮಾನದಿಂದ ಬದುಕಲಿ ಅನ್ನುವಂಥ ಮಾತನ್ನ ಹೇಳ್ತಾನೆ. ಇಷ್ಟು ಅವಕಾಶ ಮಾಡಿಕೊಂಡು ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ ಎಲ್ಲ ಇಲಾಖೆ ವರ್ಗದವರಿಗೂ ಅಭಿನಂದನೆ ಹೇಳಿ ಜೈ ಭೀಮ್, ಜೈ ಭಾರತ್.
ಹಿಂದುಳಿದ ಮತ್ತೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಧ್ವನಿಯಾಗಿ ಅವರ ಒಂದು ಅಭಿವೃದ್ಧಿಗೆ ಮಾದರಿಯಾಗಿ ಪ್ರೇರಣೆ ಕೊಟ್ಟಂತ ವ್ಯಕ್ತಿ. ಹಾಗಾಗಿ ಎಲ್ಲರೂ ಕೂಡ ಅವರನ್ನ ಗೌರವಯುತವಾಗಿ ಕಾಣಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಂತ ಕೋದಂಡರಾಮ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಈಗ.
ಹೆಚ್ಚಿಗೆ ಪೀಠಿಗೆ ಪೀಠಿಗೆ ಅಂದ್ರೆ ಹೆಚ್ಚಿಗೆ ಅದನ್ನ ಬೇರೆ ರೀತಿ ತಪ್ಪು ಕಲ್ಪನೆ ತಿಳ್ಕೊಂಡಿದ್ದಾರೆ ಜನ. ಯಾಕೆ ಈ ಸಂವಿಧಾನ ಜಾಥಾ ಜಾಗೃತಿ ಎಲ್ಲ ಹಳ್ಳಿಗಳಲ್ಲಿ ಸಂಚರಿಸಬೇಕು, ಯಾಕೆ ತಾಲೂಕು ಮಟ್ಟದಲ್ಲಿ ಸಂಚರಿಸಬೇಕು? ಇಡೀ ರಾಜ್ಯದಲ್ಲಿ ಒಂದು ವಿನೂತನವಾದಂತ ವಿಶೇಷವಾದಂತ ಕಾರ್ಯಕ್ರಮನ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಭಾರತ ದೇಶದಲ್ಲಿ ಇದುವರೆಗೂ ಕೂಡ ಎಲ್ಲಿ ಒಂದು ಕಾರ್ಯಕ್ರಮ ಇದುವರೆಗೂ ನಡೆದಿಲ್ಲ, ಯಾರು ಮಾಡಿಲ್ಲ. ಅದೇನಿದ್ರು ಈ ಕರ್ನಾಟಕದಲ್ಲಿ ಮಾತ್ರ ಈ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು ಭಾರತ ಸಂವಿಧಾನ, ಏನು ಅಂಬೇಡ್ಕರ್ ಅಂತಕ್ಕಂಥ ವಿಚಾರ ಬಂದಾಗ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳಿಗೆ ಅಂತ ಜನ ಭಾವಿಸಿದ್ದಾರೆ. ಇದು ತಪ್ಪು, ಇದು ತಪ್ಪು ಸಂದೇಶ. ಸಮಾಜದಲ್ಲಿ ಬೇರೆ ವರ್ಗಗಳವರು ಇದನ್ನ ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳಿಗೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಅವರೊಬ್ಬ ವಿಶ್ವ ಮಾನವ, ಮಹಾ ಮಾನವತಾವಾದಿ. ಈ ಭಾರತ ದೇಶದಲ್ಲಿ ಎಷ್ಟು ಕೋಟಿ ಜನಸಂಖ್ಯೆ ಇದೆ, ಎಷ್ಟು ಜಾತಿ ಧರ್ಮಗಳಿದೆ, ಎಷ್ಟು ಉಪಜಾತಿಗಳಿದೆ, ಯಾವುದೇ ಜಾತಿ ಧರ್ಮ ಎಲ್ಲಕ್ಕೂ ಅನ್ವಯ ಆಗುವಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಂವಿಧಾನನೂ ಅಷ್ಟೇ, ಸಂವಿಧಾನ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮಾತ್ರ ಬಾಬಾ ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಡುಗೆ ಕೊಟ್ಟಿರುವಂತಹ ಕೊಡುಗೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಆ ಸಂವಿಧಾನ ಕೇವಲ ದಲಿತರಿಗೆ, ಪರಿಶಿಷ್ಟ ಜಾತಿಗೆ ಅಂತಕ್ಕಂಥ ಭಾವಿಸ್ಕೊಂಡಿರ್ತಕ್ಕಂಥ ಜನಕ್ಕೆ ನಾನು ಅವರ ಮೂರ್ಖ ಅಂತ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಭಾರತ ಸಂವಿಧಾನ ಬೇ ಕೇವಲ ನಿಮ್ನ ವರ್ಗದವರು, ತಳವರ್ಗದವರು, ತಳ ಸಮುದಾಯಗಳು ಇವ್ರಿಗೆ ಮಾತ್ರ ಸೀಮಿತ ಆಗಿಲ್ಲ. ಎಲ್ಲ ಭಾರತದಲ್ಲಿ ಪೌರತ್ವ ಪಡ್ಕೊಂಡಿರುವಂತ ಎಲ್ಲಾ ಪ್ರಜೆಗಳು ಪೌರತ್ವದಿಂದ ಹಿಡ್ಕೊಂಡು ಈ ದೇಶದಲ್ಲಿ ಹುಟ್ಟಿ ಜೀವಿಸ್ತಾ ಇರ್ತಕ್ಕಂಥ, ವಾಸ ಮಾಡ್ತಕ್ಕಂಥ ಎಲ್ಲ ನಾಗರಿಕರಿಗೂ ಈ ಸಂವಿಧಾನ ಅಳವಡಿಕೆ ಆಗುತ್ತೆ, ಅನ್ವಯಿಸ್ತದೆ. ಆ ಸಂವಿಧಾನ ಎಲ್ರಿಗೂ ಗೊತ್ತಾಗ್ಬೇಕು. ಏನ್ ಸಂವಿಧಾನ, ಸಂವಿಧಾನ ಅಂತಾರೆ, ಸಂವಿಧಾನ ಅಂತಾರೆ, ಅಂಬೇಡ್ಕರ್ ಅಂತಾರೆ ಅನ್ನುವಂಥದ್ದೇ ಒಂದು ಕಲ್ಪನೆಯಲ್ಲಿ, ಮೂಢ ಕಲ್ಪನೆಯಲ್ಲಿ ಜನ ಇದ್ದೋಗಿದ್ದಾರೆ. ಇದು ಮನೆ ಮನೆಗೂ ತಲುಪಬೇಕು, ಗ್ರಾಮ ಗ್ರಾಮಕ್ಕೂ ತಲುಪಬೇಕು. ಭಾರತ ಸಂವಿಧಾನ ಅಂತ ಹೇಳಿದ್ರೆ ಏನು ಅದೆಲ್ಲ ಅರ್ಥ ಆಗ್ಬೇಕು ಜನಕ್ಕೆ ಅನ್ನುವಂಥ ಕಾರ್ಯಕ್ರಮನೇ ಈ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು.
ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ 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 ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಮುಗಿಸ್ತೀನಿ. ಈ ದೇಶದಲ್ಲಿ ನಾವಿವತ್ತು ಎಲ್ಲವನ್ನ ಪಡೀತಾ ಇದ್ದೀವಿ. ಒಳ್ಳೆ ಬಟ್ಟೆಯನ್ನ, ಒಳ್ಳೆ ಊಟವನ್ನ, ಒಳ್ಳೆ ಉದ್ಯೋಗವನ್ನ, ಸ್ವತಂತ್ರವನ್ನ, ರಾಜಕೀಯವನ್ನ, ಸಮಾನತೆಯನ್ನ ಎಲ್ಲವನ್ನು ಕೂಡ ಈ ದೇಶದಲ್ಲಿ ನಾವು ಇವತ್ತು ಪಡೀತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನೆನ್ಪಿಟ್ಕೋಬೇಕು. ಯಾಕಂತಂದ್ರೆ ಈ ದೇಶದಲ್ಲಿ ಸಂವಿಧಾನದ ಮುಂಚೆ ಸ್ವತಂತ್ರ ಪೂರ್ವದಲ್ಲಿ ಮನುಸ್ಮೃತಿ ಅನ್ನೋ ಒಂದು ಗ್ರಂಥ ಈ ದೇಶವನ್ನ ಆಳ್ವಿಕೆ ಮಾಡ್ತಾ ಇತ್ತು. ಆ ಗ್ರಂಥದಲ್ಲಿ ನಮಗೆ ಇವತ್ತು ಪಡೆಯುತ್ತಿರುವಂತಹ ಯಾವುದೇ ಹಕ್ಕುಗಳಾಗ್ಲಿ, ಸಮಾನತೆ ಆಗ್ಲಿ, ರಾಜಕೀಯ ಹಕ್ಕಾಗ್ಲಿ, ಆರ್ಥಿಕ ಹಕ್ಕಾಗ್ಲಿ, ಸ್ವಾಭಿಮಾನ ಆಗ್ಲಿ, ಒಂದು ಒಳ್ಳೆಯ ಬಟ್ಟೆ ಹಾಕೊಳ್ಳುವಂತ ಒಂದು ಅವಕಾಶ ಆಗ್ಲಿ, ಒಳ್ಳೆ ಊಟ ತಿನ್ನುವಂತ ಒಂದು ಅವಕಾಶ ಆಗ್ಲಿ, ಉದ್ಯೋಗನ ಪಡೆಯುವಂತ ಒಂದು ಅವಕಾಶ ಆಗ್ಲಿ, ಯಾವುದು ಕೂಡ ಈ ದೇಶದಲ್ಲಿ ನಮಗೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಅಂತ ಕಷ್ಟಗಳನ್ನ ಪಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕಷ್ಟಗಳು ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ, ನನ್ನ ದೇಶದಲ್ಲಿ ಇರುವಂತ ಯಾರೊಬ್ಬರು ಕೂಡ ಇಂಥ ಕಷ್ಟಗಳನ್ನ ಅನುಭವಿಸಬಾರ್ದಂತ ನಮ್ಮೆಲ್ಲರಿಗೂ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಒಳ್ಳೆಯ ಇಡೀ ಪ್ರಪಂಚದಲ್ಲಿ ನೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ಯಾವ್ದಾದ್ರು ಒಂದು ಒಳ್ಳೆ ಸ್ವತಂತ್ರವಾದಂತಹ ಸಮಾನತೆ ಉಳ್ಳಂತಹ ಒಂದು ಸಂವಿಧಾನ ಇದೆ ಅಂತಂದ್ರೆ ಅದು ಕೇವಲ ನಮ್ಮ ಭಾರತ ದೇಶದಲ್ಲಿ ಮಾತ್ರನೇ ಇರುವಂತಕ್ಕಂಥದ್ದು. ಆದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ದಲಿತರಿಗೆ ಮಾತ್ರನೇ ಸೀಮಿತ ಆಗಿದ್ದಾರೆ. ಯಾಕಂತಂದ್ರೆ ಯಾವುದೇ ಊರಿಗೆ ಹೋದ್ರು ಕೂಡ ದಲಿತ ಖಾನಾವಳಿಗಳನ್ನ ಮಾತ್ರನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳನ್ನ ಕಾಣ್ತೀವಿ. ಮತ್ತೆ ಅವರ ಜಯಂತಿ ಆಗ್ಲಿ, ಅವರ ಪರಿನಿರ್ವಾಣ ದಿನ ಆಗ್ಲಿ, ಅಥವಾ ಈ ಸಂವಿಧಾನ ದಿನಾಚರಣೆ ಆಗ್ಲಿ, ಇದರಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದಲಿತರೇ ಭಾಗವಹಿಸ್ತಾರೆ ಹೊರತು ಉಳಿದಂತ ಒ ಬಿ ಸಿಗಳು, ಜನರಲ್ ಅವರು, ಮೈನಾರಿಟಿ ಅವರು ಯಾರು ಕೂಡ ಭಾಗವಹಿಸುವುದಿಲ್ಲ. ಯಾಕಂತಂದ್ರೆ ಅವರ ದೃಷ್ಟಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ದಲಿತರಿಗೆ ಮಾತ್ರನೇ ಸೀಮಿತ, ಕೇವಲ ದಲಿತರು ಮಾತ್ರನೇ ಅವರು ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಆದ್ರಿಂದ ದಲಿತರು ಮಾತ್ರನೇ ಅವ್ರನ್ನ ಪೂಜಿಸಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ಅವರಲ್ಲಿ ಇರೋದ್ರಿಂದ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಕೇವಲ ದಲಿತರಿಗೆ ಮಾತ್ರನೇ ಆಗಿದ್ರೆ ಈ ಕಂಗಂಡಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾಯ್ಡು ಅಣ್ಣ ಅವರು ಅಧ್ಯಕ್ಷರಾಗ್ತಾ ಇರಲಿಲ್ಲ. ಅದೇ ರೀತಿ ಈ ಕಂಗಂಡಳ್ಳಿ ಪಂಚಾಯಿತಿಯಲ್ಲಿ ದೊರೆಸ್ವಾಮಿ ನಾಯ್ಡು ಅವರು ಈ ಕ್ಷೇತ್ರದ ಎಂ ಎಲ್ ಎ ಕೂಡ ಆಗ್ತಾ ಇರಲಿಲ್ಲ. ಇವತ್ತು ನಾಯ್ಡುಗಳಾಗ್ಲಿ, ಒಕ್ಕಲಿಗರಾಗ್ಲಿ, ಬಲ್ಜಿಗರಾಗ್ಲಿ, ಕುರುಬರಾಗ್ಲಿ, ಕುಂಬಾರರಾಗ್ಲಿ, ಚಮ್ಮರಾಗ್ಲಿ, ಯಾರೇ ಆಗ್ಲಿ ಈ ದೇಶದಲ್ಲಿ ಎಲ್ಲಾ ಹಕ್ಕುಗಳನ್ನ ಪಡ್ಕೊಂಡು ಇವತ್ತು ಒಳ್ಳೆ ಸ್ಥಾನಮಾನದಲ್ಲಿದ್ದಾರೆ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ ಅಂತ ಹೇಳೋದಕ್ಕೆ ನಾನು ಗರ್ವ ಪಡ್ತೀನಿ. ಮತ್ತೊಂದು ವಿಶೇಷ ಏನಂದ್ರೆ, ಇವತ್ತು ಈ ತಾಲೂಕಲ್ಲಿ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ನಾನು ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾನು ಈ ಮಾತನ್ನ ಮಾತಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಗರ್ವ ಪಡ್ತೀನಿ. ನನ್ನ ಜೀವನದಲ್ಲಿ ನಾನು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಜನರಿಗೆ ಅರಿವು ಮೂಡಿಸೋದೇ ನಾನು ಒಳ್ಳೆ ಕೆಲಸ ಅಂತ ಭಾವಿಸ್ತಾ ಇದ್ದೀನಿ ಬಂಧುಗಳೇ. ಇಲ್ಲ ಅಂತ ಸಂವಿಧಾನದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು ನಡೀತಾ ಇದೆ. ಆದ್ರೆ ಅಂತ ಸಂವಿಧಾನವನ್ನು ಅಪಪ್ರಚಾರ ಮಾಡೋರಿಗೆ, ಸಂವಿಧಾನ ಅವಮಾನ ಮಾಡೋರ್ಗೂ ಕೂಡ ಈ ದೇಶದಲ್ಲಿ ಹಕ್ಕುಗಳನ್ನ ಕೊಟ್ಟಿದ್ದು, ಅವರಿಗೆ ಮಾತಾಡ್ಲಿಕ್ಕೆ ಹಕ್ಕುಗಳನ್ನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ನೆನ್ಪಿಟ್ಕೋಬೇಕು ಬಂಧುಗಳೇ. ಇವತ್ತು ಈ ದೇಶದಲ್ಲಿ ಒಬ್ಬ ಛಾಯ್ ಮಾರುವಂತ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾರಂತಂದ್ರೆ, ಈ ಈ ದೇಶದಲ್ಲಿ ಒಬ್ಬ
ಕಾಡಲ್ಲಿ ಜೀವಿಸಬೇಕಾಗಿದ್ದ ಬುಡಕಟ್ಟು ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗ್ತಾರಂತಂದ್ರೆ, ಕುರಿ ಮೇಯಿಸುವಂತ ಒಂದು ಕುರುಬ ಜನಾಂಗಕ್ಕೆ ಸೇರಿದಂತ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ದೇಶದ ಮುಖ್ಯಮಂತ್ರಿಗಳಾಗ್ತಾರಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರನೇ ಕಾರಣ ಬಂಧುಗಳೇ. ಅವರೇ ಇಲ್ಲ ಅಂತಂದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾ ಇರ್ಲಿಲ್ಲ, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ತಾ ಇರ್ಲಿಲ್ಲ, ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಕೂಡ ಆಗ್ತಾ ಇರ್ಲಿಲ್ಲ ಬಂಧುಗಳೇ. ಅದೇ ರೀತಿಯಾಗಿ ಇಷ್ಟೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸ್ವತಂತ್ರವನ್ನ ಹಕ್ಕುಗಳನ್ನ ಕೊಟ್ಟಿದ್ರು ಕೂಡ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ದೌರ್ಜನ್ಯಗಳು, ಅತ್ಯಾಚಾರಗಳು, ಭ್ರಷ್ಟಾಚಾರಗಳು ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಅದನ್ನ ಪ್ರಶ್ನಿಸಲಿಕ್ಕೆ ಇವತ್ತು ಯಾರು ಕೂಡ ಮುಂದೆ ಬರ್ತಾ ಇಲ್ಲ, ಕೇವಲ ದಲಿತ ಸಂಘಟನೆಗಳು ಮಾತ್ರನೇ ಮುಂದೆ ಬರ್ತದೆ. ಅದಕ್ಕೆ ನಾವು ಒಂದು ಉದಾಹರಣೆಯಾಗಿ ನಮ್ಮ ಕೋದಂಡಣ್ಣ ಅವರನ್ನ ಉದಾಹರಣೆ ಕೊಡ್ಬೋದು. ಅವರು ಪ್ರತಿದಿನ ಕೂಡ ಅವರ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಅಥವಾ ಯಾವ್ದ್ರಲ್ಲಿ ನೋಡಿದ್ರು ಪ್ರತಿದಿನ ಕೂಡ ಎಲ್ಲೋ ಒಂದು ಕಡೆ ಅತ್ಯಾಚಾರ ಆಗಿದೆ, ದೌರ್ಜನ್ಯ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತ ಪ್ರತಿದಿನ ಕೂಡ ಅವರು ಹೋರಾಟ ಮಾಡ್ತಾನೆ ಇರ್ತಾರೆ. ನಾವು ಕೂಡ ಒಂದಷ್ಟು ಹೋರಾಟಗಳನ್ನ ಮಾಡ್ತಾನೆ ಇರ್ತೀವಿ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಮ್ಮಲ್ಲಿ ಇದುವರೆಗೂ ಕೂಡ ಸಮಾನತೆ ಬಂದಿಲ್ಲ, ಒಳ್ಳೆ ಸ್ಥಾನಮಾನ ಸಿಗ್ಲಿಲ್ಲ. ಇವತ್ತು ಕೂಡ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳು ಒಂದು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ನೀವೆಲ್ಲ ಕೂಡ ದೇವರು ಅಂತ ಪೂಜಿಸುವಂತ ದೇವಸ್ಥಾನಗಳಲ್ಲಿ ಕೂಡ ಇವತ್ತು ಹೆಣ್ಣುಮಗಳ ಮೇಲೆ ರೇಪ್ ರೇಪ್ ಅಟೆಂಪ್ಟ್ಸ್ ನಡೀತಾ ಇದೆ. ಆದ್ರೂ ಕೂಡ ಈ ದೇಶದಲ್ಲಿ ಆ ದೇವರುಗಳು ಯಾರನ್ನೂ ಕೂಡ ಕಾಪಾಡ್ತಾ ಇಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋ ಪ್ರತಿ ದೇಶದಲ್ಲಿ, ಈ ದೇಶದಲ್ಲಿ ಇರುವಂತಹ ನೂರ ನಲವತ್ತು ಕೋಟಿ ಜನ ಒಬ್ಬೊಬ್ಬರನ್ನು ಕೂಡ ಕಾಪಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ನೀವು ಹೋಗ್ಬಿಟ್ಟು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂದ್ಬಿಟ್ಟು ದೇವಸ್ಥಾನದಲ್ಲೋ ಮಸೀದಿಯಲ್ಲೋ ಚರ್ಚಲ್ಲೋ ಕೂತ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ನಿಮಗೆ ಆಗಿರುವಂತ ಅನ್ಯಾಯವನ್ನ ಖಂಡಿಸ್ಲಿಕ್ಕೆ ಆ ದೇವರು ಬರೋದಿಲ್ಲ. ಆದ್ರೆ ನಿಮ್ಗೆ ಆಗಿರುವಂತ ಅನ್ಯಾಯವನ್ನ ಪೊಲೀಸ್ ಇಲಾಖೆ ವೃತ್ತ ನಿರೀಕ್ಷಕರು ಅವ್ರ ಬಳಿ ಎತ್ಕೊಂಡು ಕೂತ್ಕೊಂಡಿದ್ದ ತಕ್ಷಣ ಇಮಿಡಿಯೇಟ್ಲಿ ಆಕ್ಷನ್ ಆಗುತ್ತೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.